ನಮಸ್ತೆ ಸ್ನೇಹಿತರೆ, KNOWLEDGE GEM YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಜೀವನದಲ್ಲಿ ಸಾಧನೆ ಎನ್ನುವುದನ್ನು ಎನ್ನುವುದನ್ನು ಮಾಡಬೇಕಾದರೆ ಮನುಷ್ಯ ಈ ಮೂರು ವಿಷಯಗಳನ್ನು ಬಿಟ್ಟು ಬಿಡಬೇಕು. ಅವು ಯಾವುವೆಂದರೆ, ಮೊದಲನೆಯದು ಕೀರ್ತಿ, ಎರಡನೆಯದು ಹಣ ಹಾಗೂ ಮೂರನೆಯದು ಅಧಿಕಾರ. ಈ ಮೂರು ವಿಷಯಗಳನ್ನು ಬಿಟ್ಟಾಗ ಮಾತ್ರ ಮನುಷ್ಯ ಸುಧಾರಣೆಯನ್ನು ಸಾಧನೆಯನ್ನು ಹೊಂದಲಿಕ್ಕೆ ಸಾಧನೆಯನ್ನು ಮಾಡಲಿಕ್ಕೆ ಸಾಧ್ಯವಾಗುತ್ತದೆ. ಈ ಮೂರು ವಿಷಯಗಳು ಮನುಷ್ಯನಲ್ಲಿ ಉಳಿದುಕೊಂಡರೆ ಹಣ, ಕೀರ್ತಿ ಹಾಗೂ ಅಧಿಕಾರ ಇದ್ದರೂ ಸಹಿತ ಸಾಧನೆಯ ಹಿರಿಮೆ ನಮಗೆ ಸಿಗುವುದಿಲ್ಲ. ಅವುಗಳ ಅಹಂಕಾರದಲ್ಲಿ ನಾವು ಉರಿದು ಹೋದಾಗ ಅದರಿಂದ ನಮಗೆ ಯಾವುದೇ ರೀತಿಯ ಪ್ರಯೋಜನವಾಗುವುದಿಲ್ಲ. ಹಾಗೂ ಆ ಮೂರು ವಿಷಯಗಳು ಹಣ, ಅಧಿಕಾರ ಮತ್ತು ಕೀರ್ತಿ ಎನ್ನುವುದು ನಮ್ಮನ್ನು ಅಧೋಗತಿಗೆ ಒಯ್ಯುತ್ತವೆ. ಆದ್ದರಿಂದ ಸ್ನೇಹಿತರೆ, ಹಣ, ಅಧಿಕಾರ ಮತ್ತು ಕೀರ್ತಿಯ ಕೀರ್ತಿಯ ಹಿಂದೆ ಬೀಳದೆ ಹಣ, ಅಧಿಕಾರ ಮತ್ತು ಕೀರ್ತಿಗಳು ನಮ್ಮನ್ನು ಹುಡುಕಿಕೊಂಡು ಬರುವಂತೆ ನಾವು ಏನಾದರೂ ಒಂದನ್ನು ಸಾಧಿಸುವುದು ಬಹಳ ಮುಖ್ಯವಾಗಿದೆ. ಸಾಧನೆ ಎನ್ನುವುದು ಈ ಹಣ, ಕೀರ್ತಿ ಮತ್ತು ಅಧಿಕಾರದಿಂದ ನಮ್ಮನ್ನು ವಿಕಾಸದತ್ತ ಒಯ್ಯುವುದನ್ನು ಬಿಟ್ಟು ಸಾಧನೆ ಮಾಡಲಿಕ್ಕೆ ಆಗದೇ ಹೋದರೆ, ಅದರಿಂದ ತೊಂದರೆಯನ್ನು ಅನುಭವಿಸುವಂತಾದರೆ ಅವುಗಳಿಂದ ನಮಗೆ ಏನೂ ಪ್ರಯೋಜನವಿಲ್ಲ. ಬದಲಿಗೆ ನಮ್ಮ ಉದ್ಯೋಗದಲ್ಲಿ, ನಮ್ಮ ಕ್ಷೇತ್ರದಲ್ಲಿ ನಾವು ಪ್ರಗತಿಯನ್ನು ಹೊಂದಬೇಕಾಗಿದ್ದರೆ, ಸಾಧನೆ ಎನ್ನುವುದನ್ನು ಮಾಡಬೇಕಾಗಿದ್ದರೆ ಈ ಮೂರು ಆಶೆಗಳನ್ನು ಬಿಟ್ಟು ನಾವು ಒಂದೇ ಮನಸ್ಸಿನಿಂದ ಕೆಲಸ ಕಾರ್ಯಗಳನ್ನು ಮಾಡಿದಾಗ ಹಾಗೂ ನಮ್ಮ ನಮ್ಮ ಕ್ಷೇತ್ರಗಳಲ್ಲಿ, ನಮ್ಮ ನಮ್ಮ ಕಾರ್ಯಗಳಲ್ಲಿ ನಾವು ಒಂದೇ ಮನಸ್ಸಿನಿಂದ ಕೆಲಸಗಳನ್ನು ಮಾಡಿದಾಗ ಆ ಕೆಲಸವು ನಮ್ಮನ್ನು ಸಾಧನೆಯ ಕಡೆಗೆ ಒಯ್ಯುವುದರಲ್ಲಿ ಯಾವುದೇ ಸಂಶಯವಿರುವುದಿಲ್ಲ. ಅದನ್ನು ಬಿಟ್ಟು ನಾವು ಹಣ, ಕೀರ್ತಿ, ಅಧಿಕಾರದ ಆಸೆಗೆ ಬಿದ್ದು ಕೆಲಸವನ್ನು ಮಾಡದೆ ಅದನ್ನೇ ಕನಸು ಕಾಣುತ್ತಾ ಕುಳಿತುಕೊಂಡರೆ ಈ ಹಣ, ಕೀರ್ತಿ, ಅಧಿಕಾರ ಸಹಿತ ನಮ್ಮನ್ನು ಉಳಿಸುವುದಿಲ್ಲ, ಬದಲಿಗೆ ಸರ್ವನಾಶ ಮಾಡುತ್ತವೆ. ಅವುಗಳನ್ನು ಬಿಟ್ಟು ನಾವು ಸಾಧನೆ ಮಾಡಬೇಕು ಎಂದರೆ ನಿರಂತರವಾಗಿ ದುಡಿದು ನಿರಂತರತೆಯ ಕೆಲಸಗಳನ್ನು ಮಾಡುತ್ತಾ ನಾವು ಒಂದೇ ಮನಸ್ಸಿನಿಂದ ಕೆಲಸ ಮಾಡಿದಾಗ ನಮಗೆ ಸಾಧನೆಯ ಹಿರಿಮೆ, ಗರಿಮೆ ನಮಗೆ ಸಿಗುತ್ತದೆ.
ಸ್ನೇಹಿತರೆ, ಈ ನನ್ನ ವಿಡಿಯೋ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.